ನಮ್ಮ ದೇಶದ ಇತಿಹಾಸದಲ್ಲಿ ದೇಶಾಭಿಮಾನ ತೋರಿಸಿರುವ ವೀರಾಗ್ರಣಿಗಳ ಕೊರತೆ ಇಲ್ಲ. ಯುದ್ಧಕ್ಕೆ ನಿಂತರೆ ಗಂಡಾಗಲಿ ಹೆಣ್ಣಾಗಲಿ ಅವರ ಶೌರ್ಯಕ್ಕೆ ಸರಿಸಾಟಿ ಇಲ್ಲ. ಅಂತಹ ಚಿರಸ್ಮರಣೀಯರಲ್ಲಿ ಒಬ್ಬರು ರಾಣಿ ದುರ್ಗಾವತಿ. ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಎದುರು ತನ್ನ ಪ್ರಜೆಗಳಿಗಾಗಿ ಐವತ್ತೊಂದಕ್ಕೂ ಹೆಚ್ಚು ಯುದ್ಧಗಳನ್ನು ಮಾಡಿದ ಧೀರೆ. ಬಾರಿ ಬಾರಿ ದಂಡೆತ್ತಿ ಬಂದ ಅಕ್ಬರನಿಗೆ ಸೋಲುಣಿಸಿದ್ದ ನೀರೆ. ಮೊಘಲರ ಮೂರು ಲಕ್ಷ ಸೈನ್ಯಕ್ಕೆ ತನ್ನ ಐವತ್ತು ಸಾವಿರ ಸೈನಿಕರಿಂದ ಉತ್ತರಿಸಿದ ರಾಣಿ. ತನ್ನ ಜೀವವಿರುವವರೆಗೂ ಗೋಂಡ್ವಾನದ ಹೆಣ್ಣು ಮಕ್ಕಳ ಮೇಲೆ ಅಕ್ಬರನ ನೆರಳೂ ತಾಕದಂತೆ ಶೌರ್ಯ ಮೆರೆದ ತಾಯಿ. ಅಕ್ಬರನಿಗೆ ದೊಡ್ಡ ಸವಾಲಾಗಿದ್ದ ಗೋಂಡ್ವಾನದ ರಾಣಿ ರಾಣಿ ದುರ್ಗಾವತಿ. ರಾಣಿ ದುರ್ಗಾವತಿಯು ಪ್ರಸಿದ್ಧ ಖಜುರಾಹೋ ದೇವಾಲಯಗಳನ್ನು ನಿರ್ಮಿಸಲು ಹೆಸರುವಾಸಿಯಾಗಿದ್ದ ಮತ್ತು ಹಿಂದೆ ಮಹಮ್ಮದ್ ಗಜನಿಯ ದಾಳಿಯನ್ನು ಹಿಮ್ಮೆಟ್ಟಿಸಿದ್ದ ಮಹೋಬಾದ ಪ್ರಸಿದ್ಧ ಚಾಂಡೇಲ್ ರಾಜಪೂತರ ರಾಜವಂಶದಲ್ಲಿ ಸಾವಿರದ ಐನೂರ ಇಪ್ಪತ್ನಾಲ್ಕರ ಅಕ್ಟೋಬರ್ ಐದರಂದು ಕಲಿಂಜರ್ನ ರಾಜ ಕೀರ್ತಿ ಸಿಂಗ್ ಚಾಂಡೇಲ್ ರವರ ಒಬ್ಬಳೇ ಮಗಳಾಗಿ ದುರ್ಗಾಷ್ಟಮಿಯ ದಿನದಂದು ಜನಿಸಿದರು. ದುರ್ಗಾಷ್ಟಮಿಯ ದಿನದಂದು ಜನಿಸಿದ್ದರಿಂದ ದುರ್ಗಾವತಿ ಎಂದು ಹೆಸರಿಡಲಾಯಿತು. ರೂಪವತಿಯಾದ ದುರ್ಗಾವತಿಯು ಬಾಲ್ಯದಿಂದಲೇ ಪರಾಕ್ರಮಿಯೂ ಕುಶಾಗ್ರಮತಿಯೂ ಆಗಿದ್ದಳು. ಶಾಸ್ತ್ರವಿದ್ಯೆಯ ಜೊತೆಗೆ ಶಸ್ತ್ರಾಸ್ತ್ರ ವಿದ್ಯೆಗಳಲ್ಲೂ ಪಾರಂಗತಳಾಗಿದ್ದಳು. ಅದರಲ್ಲೂ ಕತ್ತಿವರಸೆ, ಕುದುರೆ ಸವಾರಿ, ಬಿಲ್ವಿದ್ಯೆ ಮುಂತಾದ ಯುದ್ಧ ಕಲೆಗಳಲ್ಲಿ ಆಸಕ್ತಿ ಹೆಚ್ಚು. ತನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಗರ್ಹಾ ಸಾಮ್ರಾಜ್ಯದ ಗೊಂಡ್ವಾಣದ ರಾಜ ಸಂಗ್ರಾಮ್ ಶಾ ಅವರ ಮಗನಾದ ರಾಜ ದಲ್ಪತ್ ಶಾ ಅವರೊಂದಿಗೆ ವಿವಾಹವಾದರು. ನಂತರ ಜನಿಸಿದ ಮಗನಿಗೆ ವೀರನಾರಾಯಣ ಎಂದು ಹೆಸರಿಡಲಾಯಿತು. ಕೆಲವೇ ವರ್ಷಗಳಲ್ಲಿ ದಲ್ಪತ್ ಶಾ ಅನಾರೋಗ್ಯದಿಂದ ಮರಣ ಹೊಂದಿದ ಸಂದರ್ಭದಲ್ಲಿ ಐದು ವರ್ಷದ ವೀರನಾರಾಯಣನನ್ನ ಅಧಿಕಾರದಲ್ಲಿ ಕೂರಿಸಿ ತಾನು ರಾಜಪ್ರತಿನಿಧಿಯಾಗಿ ಆಡಳಿತವನ್ನು ನಿರ್ಭೀತಿಯಿಂದ ವಹಿಸಿಕೊಂಡಳು. ಅಧರ್ ಕಾಯಸ್ಥ ಮತ್ತು ಮಾನ್ ಠಾಕೂರ್ ಎಂಬ ವಿಶ್ವಾಸಾರ್ಹ ಮಂತ್ರಿಗಳ ಸಹಾಯದಿಂದ ತಮ್ಮ ರಾಜ್ಯದ ಸಂರಕ್ಷಣೆಗಾಗಿ ರಾಜಧಾನಿಯನ್ನ ಸಿಂಗೋರ್ಗಢ ಕೋಟೆಯಿಂದ ಚೌರಗಢಕ್ಕೆ ಸ್ಥಳಾಂತರಿಸಿದರು. ಸಾತ್ಪುರ ಬೆಟ್ಟಗಳ ಮೇಲೆ ತನ್ನ ಸಾಮ್ರಾಜ್ಯವನ್ನ ಭದ್ರಪಡಿಸಿದರು. ತನ್ನ ರಾಜ್ಯದ ಮೂರು ಗಡಿಭಾಗಗಳಿಂದ ದಂಡೆತ್ತಿ ಬಂದಂತಹ ಮೊಘಲ್ ದೊರೆಗಳಾದ ಸುಜಾತ್ ಖಾನ್ ಸೂರಿ ಮತ್ತಿತರ ರಾಜರುಗಳಿಗೆ ಸ್ವಲ್ಪವೂ ಹೆದರದೆ ಗೋಂಡ್ವಾಣದ ಯುವಕರಿಗೆ ಹುರಿದುಂಬಿಸಿ ತಾನು ನೇತೃತ್ವವನ್ನು ವಹಿಸಿ ಪ್ರತಿ ಬಾರಿಯೂ ಅವರನ್ನು ಸೋಲಿಸಿ ಭಯಭೀತರನ್ನಾಗಿಸಿ ತನ್ನ ಸೈನ್ಯದ ಶೌರ್ಯವನ್ನು ಪ್ರದರ್ಶಿಸುವಲ್ಲಿ ಸಫಲವಾಗಿದ್ದಳು. ಹೀಗೆ ತನ್ನ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡ್ತಾ ತನ್ನ ಸೇನೆಯನ್ನು ಹುರಿದುಂಬಿಸಿಕೊಳ್ತಾ ರಾಜ್ಯವನ್ನು ಅನೇಕ ವರ್ಷಗಳವರೆಗೆ ಸಮೃದ್ಧಿಯೆಡೆಗೆ ತರುವಲ್ಲಿ ಕಾರಣವಾಗಿರ್ತಾಳೆ. ಸಾವಿರದ ಐನೂರ ಅರವತ್ತೆರಡರಲ್ಲಿ ಅಕ್ಬರನಿಗೂ ಗೋಂಡ್ವಾಣದ ಮೇಲೆ ಕಣ್ಬಿತ್ತು. ಅವನು ಆಸಫ್ ಖಾನ್ ನೇತೃತ್ವದಲ್ಲಿ ದಾಳಿ ಮಾಡ್ತಾನೆ. ಅಕ್ಬರನ ವಿರುದ್ಧ ತೊಡೆತಟ್ಟಿ ನಿಂತ ಕೆಲವೇ ಕೆಲವರಲ್ಲಿ ಪ್ರಮುಖರು ಮಹಾರಾಣಾ ಪ್ರತಾಪ್, ವಿಜಯನಗರದ ಸಾಮ್ರಾಜ್ಯದ ರಾಜರು ಮತ್ತೆ ರಾಣಿ ದುರ್ಗಾವತಿ. ಶರಣಾಗತರಾಗುವ ಸಲಹೆಯನ್ನು ತಿರಸ್ಕರಿಸಿ ಅವಮಾನಕರ ಜೀವನ ನಡೆಸುವುದಕ್ಕಿಂತ ಗೌರವಯುತವಾಗಿ ಸಾಯುವುದು ಉತ್ತಮ ಎಂದು ನಿರ್ಧರಿಸಿದ ರಾಣಿ ತನ್ನ ಆನೆಯನ್ನೇರಿ ಈಟಿ ಹಿಡಿದು ದುರ್ಗೆಯಂತೆ ರಣರಂಗ ಹೊಕ್ಕಳು. ಅವಳ ವೀರಾವೇಶಕ್ಕೆ ಶತ್ರು ಸೈನ್ಯ ಪಲಾಯನ ಮಾಡಿತ್ತು. ಮರುದಿನ ಮತ್ತೆ ದೊಡ್ಡ ದೊಡ್ಡ ಫಿರಂಗಿಗಳೊಂದಿಗೆ ಆಗಮಿಸಿದ ಶತ್ರು ಸೈನ್ಯಕ್ಕೆ ರಾಣಿ ದುರ್ಗಾವತಿಯು ಮಣ್ಣು ಮುಕ್ಕಿಸಿದ್ದಳು. ಹೀಗೆ ಮೂರು ಬಾರಿಯೂ ಅಕ್ಬರನ ಸೈನ್ಯಕ್ಕೆ ಸೋಲುಣಿಸಿದ್ದಳು. ಈ ಹಂತದಲ್ಲಿ ರಾಣಿ ತನ್ನ ಸಲಹೆಗಾರರೊಂದಿಗೆ ತನ್ನ ತಂತ್ರವನ್ನು ಪರಿಶೀಲಿಸಿ ರಾತ್ರಿಯಲ್ಲಿ ಆಕ್ರಮಣಕಾರಿ ಮೊಘಲ್ ಪಡೆಗಳ ಮೇಲೆ ಗೆರಿಲ್ಲಾ ದಾಳಿ ಮುಂದುವರೆಸಲು ಬಯಸಿದ್ದಳು. ಆದರೆ ಅವಳ ಮುಖ್ಯಸ್ಥರು ಅದಕ್ಕೆ ಒಪ್ಪಲಿಲ್ಲ. ಅಲ್ಲಿವರೆಗೂ ಆಕೆಯ ಮಾತನ್ನು ಚಾಚೂ ತಪ್ಪದೆ ಪಾಲಿಸಿಕೊಂಡು ಬರ್ತಿದ್ದಂತಹ ಗೊಂಡ್ವಾನದ ಸೇನಾಪತಿ ಅರ್ಜುನ್ ದಾಸ್ ಆ ವೇಳೆಗಾಗಲೇ ವೀರಮರಣವನ್ನ ಅಪ್ಪಿದ್ದ. ಹೀಗಾಗಿ ದುರ್ಗಾವತಿ ತನ್ನ ನಿಲುವಿನಿಂದ ಹಿಂದೆ ಸರಿಬೇಕಾಯಿತು. ಆ ವೇಳೆಗಾಗಲೇ ದುರ್ಗಾವತಿ ಸೈನ್ಯದಲ್ಲಿದ್ದ ಸಾಕಷ್ಟು ಜನ ತಮ್ಮ ಗೆಲುವಿನಿಂದ ಮೈಮರೆತಿದ್ರು. ಅದೇ ಸಂದರ್ಭದಲ್ಲಿ ಅಸಫ್ ಖಾನ್ ಹೆಚ್ಚಿನ ಫಿರಂಗಿಗಳನ್ನ ಮತ್ತು ಇನ್ನೂ ದೊಡ್ಡ ಸೈನ್ಯದೊಂದಿಗೆ ಅವರ ಮೇಲೆ ದಾಳಿ ಮಾಡ್ತಾನೆ. ಆಗ ನಡೆದಿದ್ದೇ ಘನಘೋರ ಯುದ್ಧ. ಒಂದು ಕಡೆ ಮೊಘಲರ ಅತ್ಯಾಧುನಿಕ ಶಸ್ತ್ರಗಳು, ದೊಡ್ಡ ಸೈನ್ಯ ಪಡೆಗಳು, ಇನ್ನೊಂದು ಕಡೆ ಪ್ರಾಚೀನ ಯುದ್ಧೋಪಕರಣಗಳನ್ನು ಹೊಂದಿದ ಸಣ್ಣ ಸೈನ್ಯ. ಈ ಬಾರಿಯ ಫಿರಂಗಿ ಏಟಿಗೆ ಗೊಂಡ್ವಾನ ಸೇನೆ ಚೆಲ್ಲಾಪಿಲ್ಲಿಯಾಗಿತ್ತು. ಮಗ ವೀರನಾರಾಯಣನು ತೀವ್ರವಾಗಿ ಗಾಯಗೊಂಡಿದ್ದ. ಆ ಸಮಯದಲ್ಲೇ ರಾಣಿ ಬಾಣಪ್ರಹಾರಗಳಿಂದ ತೀವ್ರವಾಗಿ ಜರ್ಜರಿತಳಾಗಿದ್ದಳು. ಆಕೆಯ ಕಣ್ಣಾಲಿಗಳಿಗೂ ಕುತ್ತಿಗೆಗೂ ಬಾಣ ನಾಟಿತ್ತು. ತನ್ನ ಸ್ಥಿತಿಯ ಬಗ್ಗೆ ಅರಿವಿದ್ದ ದುರ್ಗಾವತಿಯು ಸಾವಿರದ ಐನೂರ ಅರವತ್ನಾಲ್ಕರ ಜೂನ್ ಇಪ್ಪತ್ನಾಲ್ಕರಂದು ಶತ್ರುಗಳಿಗೆ ಶರಣಾಗಿ ಬಾಳಲಾರೆನು ಎಂದು ನಿರ್ಧರಿಸಿ ಭವಾನಿ ಎಂದು ಗರ್ಜಿಸಿ ಕತ್ತಿಯಿಂದ ಇರಿದುಕೊಂಡು ಆತ್ಮಾರ್ಪಣೆ ಮಾಡಿಕೊಂಡಳು. ಕಡೆಗೂ ಆಕೆ ಶತ್ರುಪಾಳಯಕ್ಕೆ ಜೀವಂತವಾಗಿ ಸಿಗಲೇ ಇಲ್ಲ. ಇದಾದ ಕೆಲವೇ ಗಂಟೆಗಳಲ್ಲಿ ಗೊಂಡ್ವಾಣದ ಯುವರಾಜ ವೀರನಾರಾಯಣನನ್ನ ಬಂಧಿಸಿದ ಮೊಘಲ್ ಸೈನಿಕರು ಅವನನ್ನು ಕೊಂದು ಹಾಕಿದ್ರು. ಅಲ್ಲಿಗೆ ಅಕ್ಬರನಿಗೆ ಜಯ ಸಿಕ್ಕಿರಬಹುದು. ಆದರೆ ಇತರ ರಾಜರುಗಳಂತೆ ಅಕ್ಬರನಿಗೆ ಶರಣಾಗತಿಯಾಗದೆ ಸಾವಲ್ಲೂ ಸ್ವಾತಂತ್ರ್ಯ ಮೆರೆದ ರಾಣಿ ದುರ್ಗಾವತಿ. ಜೈ ಭಾರತ್ ಮಾತೆ.